ನಮಸ್ತೆ, Belaku Academy ಗೆ ತಮಗೆ ಆತ್ಮೀಯ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ವೇಗ ಗಣಿತ ಟ್ರಿಕ್ ಇಪ್ಪತ್ತೊಂದರ ಮೂರನೇ ಭಾಗವನ್ನು ನೋಡೋಣ. ಸೊ ಟ್ರಿಕ್ ಇಪ್ಪತ್ತೊಂದರ ಮೂರನೇ ಭಾಗದಲ್ಲಿ ನಾವು ಏನನ್ನ ಕಲಿತೀವಿ ಅಂದರೆ, ಇಲ್ಲೂ ಕೂಡ counting squares in a given figure without actual counting, ಅಂದರೆ ಕೊಟ್ಟಿರುವ ಚಿತ್ರದಲ್ಲಿರುವ ವರ್ಗ ಅಥವಾ ಚೌಕಗಳನ್ನು ಎಣಿಕೆ ಮಾಡುವ ಸುಲಭ ವಿಧಾನವನ್ನು ನೋಡ್ತಾ ಇದ್ವಿ. ಸೊ ನಾನು ಇಲ್ಲಿ ಒಂದು ಚಿತ್ರವನ್ನು ತೆಗೆದುಕೊಂಡಿದ್ದೀನಿ. ಈ ಚಿತ್ರವನ್ನು ನಾವು ಹಿಂದೆ ಎರಡು ವಿಡಿಯೋದಲ್ಲಿ ತೆಗೆದುಕೊಂಡಂಥ ಚಿತ್ರಕ್ಕೆ ಹೋಲಿಸಿದಾಗ ಏನು ಭಿನ್ನತೆ ಇದೆ ಅಂತ ನೋಡೋಣ. ಅಲ್ಲಿ ತೆಗೆದುಕೊಂಡಂಥ ಏನಾಗಿತ್ತು ಚಿತ್ರಗಳೇನಾಗಿತ್ತು ಅಂದರೆ ಕೇವಲ ವರ್ಟಿಕಲ್ ಮತ್ತು ಹಾರಿಜಾಂಟಲ್ ಲೈನ್ಸಿಂದ. ಅಲ್ಲಿ ತೆಗೆದುಕೊಂಡಂಥ ಚಿತ್ರಗಳೇನಾಗಿತ್ತು ಅಂದರೆ ಸೊ ಬರೀ ಕೇವಲ ಅಡ್ಡ ಮತ್ತು ಉದ್ದ ಗೆರೆಗಳಿಂದ ಉಂಟಾದಂಥ ವರ್ಗಗಳನ್ನು ಕೌಂಟ್ ಮಾತ್ರ ಮಾಡ್ತಾ ಇದ್ವಿ. ಸೊ ಇಲ್ಲಿ ಹೆಚ್ಚಿನಾಗಿ ಏನಾಗಿದೆ, ಕರ್ಣಗಳು ಸೇರ್ಕೊಂಡಿದೆ. ಅಂದರೆ ಆ ವರ್ಗದಲ್ಲಿರುವಂಥ ಕರ್ಣಗಳನ್ನು ನಾವು ಗಣನೆಗೆ ತೆಗೆದುಕೊಳ್ತಿದ್ವಿ. ಸೊ ಈ ಕರ್ಣಗಳು ಬಂದಾಗ ಏನಾಗುತ್ತೆ, ಅಲ್ಲಿರುವಂಥ ವರ್ಗಗಳ ಸಂಖ್ಯೆ ಹೆಚ್ಚಾಗುತ್ತೆ. ಯಾಕೆಂದರೆ ಈ ಕರ್ಣಗಳಿಂದ ಉಂಟಾದಂಥ ವರ್ಗಗಳು ನಮಗೆ ಕಾಣಿಸ್ತವೆ. ಸೊ ಇವು ಏನಾಗುತ್ತೆ, ಇದರಲ್ಲಿರುವಂಥ ವರ್ಗಗಳ ಸಂಖ್ಯೆಯನ್ನು ಹೆಚ್ಚಿಸ್ತವೆ. ಸೊ ಹಾಗಾದರೆ ಈ ಚಿತ್ರದಲ್ಲಿರುವಂಥ ವರ್ಗಗಳ ಸಂಖ್ಯೆಯನ್ನು ನಾವು ಸುಲಭವಾಗಿ ಕಂಡುಹಿಡಿಯೋದು ಹೇಗೆ ಅಂತೇಳಿ ನೋಡೋಣ. ಮೊದಲಿಗೆ ನಾವೇನು ಮಾಡೋಣ, ಸೊ ಕೇವಲ ವರ್ಗಗಳನ್ನು ಕನ್ಸಿಡರ್ ಮಾಡೋಣ. ಯಾವ ವರ್ಗಗಳನ್ನು ಕನ್ಸಿಡರ್ ಮಾಡೋಣ? ಕೇವಲ ಹಾರಿಜಾಂಟಲ್ ಸಾರಿ ಹಾರಿಜಾಂಟಲ್ ಮತ್ತು ವರ್ಟಿಕಲ್ ಲೈನ್ಸಿಂದ ಉಂಟಾದಂಥ ವರ್ಗಗಳನ್ನು ಮಾತ್ರ ನಾವು ಕೌಂಟ್ ಮಾಡ್ತಾ ಹೋಗೋಣ. ಸೊ ಈ ರೀತಿಯಾಗಿರುವಂಥವು. ಸೊ ಆಮೇಲೆ ಡಯಾಗ್ನಲಿಂದ ಉಂಟಾದಂಥ ವರ್ಗಗಳನ್ನು ಕೌಂಟ್ ಮಾಡಲಿಕ್ಕೆ ಪ್ರಯತ್ನ ಮಾಡೋಣ. ಸೊ ಫಸ್ಟಿಗೆ ನಾವು ನೋಡಿದಾಗ ಸೊ ಬೇಸಲ್ಲಿ ನಮಗೆ ಬೇಸಿಕ್ ಟ್ರಿಕ್ ಗೊತ್ತಿದೆ, ಒಂದು ಎರಡು ಮೂರು ನಾಲ್ಕು, ಹಾರಿಜಾಂಟಲ್ ನಾಲ್ಕಿದ್ದಾವೆ. ಅದೇ ರೀತಿ ವರ್ಟಿಕಲ್ ಕೂಡ ಎರಡು ಮೂರು ನಾಲ್ಕು. ಸೊ ಈ ರೀತಿ ಹಾರಿಜಾಂಟಲ್ಲಿ ಮತ್ತು ವರ್ಟಿಕಲಲ್ಲಿ ಈಕ್ವಲ್ ನಂಬರ್ ಆಫ್ ಸ್ಕ್ವೇರ್ಸ್ ಇದ್ದಾಗ ನಮಗೆ ಗೊತ್ತಿದೆ, ಸುಲಭವಾಗಿ ನಾವು ಅದರಲ್ಲಿರುವಂಥ ವರ್ಗಗಳ ಸಂಖ್ಯೆಯನ್ನು ಕಂಡುಹಿಡಿಯುವುದು. ಏನಿಲ್ಲ, take the square of these numbers. ಒಂದರ ವರ್ಗ ಒಂದು ಪ್ಲಸ್ ಎರಡರ ವರ್ಗ ನಾಲ್ಕು ಪ್ಲಸ್ ಮೂರರ ವರ್ಗ ಒಂಬತ್ತು ಪ್ಲಸ್ ನಾಲ್ಕರ ವರ್ಗ ಹದಿನಾರು. ಇವೆಲ್ಲವನ್ನು ಕೂಡಿದಾಗ ನಮಗೆ ಎಷ್ಟು ಬರುತ್ತೆ? ಒಂದು ಹತ್ತು, ಒಂದು ಒಂಬತ್ತು ಹತ್ತು, ಹತ್ತು ನಾಲ್ಕು ಹದಿನಾಲ್ಕು, ಹದಿನಾಲ್ಕು ಇಪ್ಪತ್ತು ಮೂವತ್ತು. ಟೋಟಲ್ಲು ಮೂವತ್ತು ವರ್ಗಗಳು. ಎಲ್ಲಿ ಈ ಒಂದು ದೊಡ್ಡ ಸ್ಕ್ವೇರಲ್ಲಿರುವಂಥ ಹಾರಿಜಾಂಟಲ್ ಮತ್ತು ವರ್ಟಿಕಲ್ ಇಂದ ವರ್ಟಿಕಲ್ ಲೈನ್ಸಿಂದ ಉಂಟಾದಂಥ ವರ್ಗಗಳ ಸಂಖ್ಯೆ ಎಷ್ಟು? ಮೂವತ್ತು. ಫಸ್ಟ್ ಅಲ್ಲಿ ಮೂವತ್ತಿದೆ. ಪ್ಲಸ್ ಈಗ ಏನು ಮಾಡ್ಬೇಕು ನಾವು, ಇಲ್ಲಿ ನಾವು ಇದನ್ನ ಸೂಕ್ಷ್ಮವಾಗಿ ಗಮನಿಸಿದಾಗ ಇಲ್ಲಿ ಒಂದು ಏನಿದೆ, ವರ್ಗ ಇದೆ. ಸೊ ಈ ಚಿತ್ರವನ್ನು ನೋಡೋಣ. ಸೊ ನಾನು ಬೇರೆ ಬಣ್ಣದಿಂದ ಇದನ್ನ ಬರಿತಾ ಇದ್ದೀನಿ, ನೀಲಿ ಬಣ್ಣದಿಂದ. ಸೊ ಹೀಗೆ ನಾವು ಫಾರ್ಟಿ ಫೈವ್ ಡಿಗ್ರಿ ಟಿಲ್ಟ್ ಮಾಡಿ ನೋಡಿದಾಗ ಏನಾಗಿದೆ, ಇಲ್ಲಿ ಒಂದು ನಮಗೇನು ಕಾಣಿಸುತ್ತೆ, ಒಂದು ವರ್ಗ ಕಾಣಿಸುತ್ತೆ. ಸೊ ಈ ವರ್ಗದಲ್ಲಿ ನೋಡಿದಾಗ ನಮಗೆ ಇಲ್ಲೂ ಕೂಡ ಒಂದು ಎರಡು ಮೂರು ನಾಲ್ಕು ಬೇಸಲ್ಲಿ ಅಂದರೆ ಈ ರೀತಿ ನಾಲ್ಕು ವರ್ಗಗಳಿದ್ದಾವೆ. ಸೊ ಒಂದು ಎರಡು ಮೂರು ನಾಲ್ಕು. ಅದೇ ರೀತಿ ಹೀಗೆ ಬಂದಾಗ ಒಂದು ಎರಡು, ಆಮೇಲೆ ಇಲ್ಲಿರುವಂಥದ್ದು ಮೂರು, ಇಲ್ಲಿರುವಂಥದ್ದು ನಾಲ್ಕು. ಅಂದರೆ ಹಾರಿಜಾಂಟಲ್ ಮತ್ತು ವರ್ಟಿಕಲಲ್ಲಿ ಈಕ್ವಲ್ ನಂಬರ್ ಆಫ್ ಸ್ಕ್ವೇರ್ಸ್ ಇದೆ. ಈಕ್ವಲ್ ನಂಬರ್ಸ್ ಆಫ್ ಸ್ಕ್ವೇರ್ಸ್ ಅಂದರೆ ನಾವು ಮೊದಲು ತೆಗೆದುಕೊಂಡಿದ್ದು ನಾಲ್ಕು, ಇಲ್ಲಿ ತೆಗೆದುಕೊಂಡಿದ್ದು ನಾಲ್ಕು. ಇದರಲ್ಲಿರುವಂಥ ವರ್ಗಗಳ ಸಂಖ್ಯೆ ಎಷ್ಟು ನಮಗೆ ಗೊತ್ತಿದೆ. ನಾಲ್ಕನ್ನು ಕಂಡುಹಿಡಿದಾಗ ಅಲ್ಲೂ ಕೂಡ ಎಷ್ಟು ಬರುತ್ತೆ? ಮೂವತ್ತು ಬರುತ್ತೆ. Thirty plus thirty. So ಈಗ ಇಲ್ಲಿರುವಂಥದ್ದಾಯಿತು, ದೊಡ್ಡದಾಯಿತು. ಇನ್ನು ಉಳ್ಕೊಂಡಂಥವು ಏನಿದೆ ಅಂತೇಳಿ ನೋಡೋಣ. ಸೊ ಇಲ್ಲಿ ನೋಡಿ, ಇದುವರೆಗೂ ನಮಗೆ ಗಣನೆಗೆ ತೆಗೆದುಕೊಂಡು ಬರದೇ ಇರುವಂಥದ್ದು ಒಂದು, ಈ ಶೇಡೆಡ್ ಪೋರ್ಷನ್ ಇರುವಂಥದ್ದು ಒಂದು, ಇಲ್ಲಿರುವಂಥದ್ದು ಒಂದು, ಎರಡು. ಅದೇ ರೀತಿ ಇಲ್ಲಿರುವಂಥದ್ದು ಒಂದು, ಮತ್ತು ಇಲ್ಲಿರುವಂಥದ್ದು ಒಂದು. ಸೊ ಇಲ್ಲಿ ಒಂದು, ಇಲ್ಲಿ ಒಂದು. ಸೊ ಇಲ್ಲಿ ಒಂದು, ಹೀಗೆ ಒಂದು. ಟೋಟಲ್ ಆಗಿ ಎಷ್ಟಾಯಿತು? ಎರಡು, ಎರಡು, ನಾಲ್ಕು, ಆರು, ಎಂಟು ವರ್ಗಗಳಿದ್ದಾವೆ. ಪ್ಲಸ್ ಈಗ ಮತ್ತೆ ನಾವು ನೋಡ್ಬೋದು, ಇಲ್ಲಿ ಈ ಎರಡು ವರ್ಗಗಳ ಜೊತೆ ಈ ಎರಡು ವರ್ಗಗಳನ್ನು ತೆಗೆದುಕೊಂಡಾಗ ಸೊ ಇಲ್ಲಿ ಏನಾಗುತ್ತೆ? ಇಲ್ಲಿ ಒಂದು ವರ್ಗ ಉಂಟಾಗುತ್ತೆ. ಸೊ ಅದೇ ರೀತಿ ಇಲ್ಲೊಂದಿದೆ, ಇಲ್ಲೊಂದಿದೆ, ಇಲ್ಲೊಂದಿದೆ. ಸೊ ಈ ನಾಲ್ಕು ವರ್ಗಗಳನ್ನು ನಾವು ಸೇರಿಸೋಣ. ಸೊ ಟೋಟಲ್ ಟೋಟಲ್ ಎಷ್ಟಾಯಿತು ಅಲ್ಲಿಗೆ? ಮೂವತ್ತು, ಮೂವತ್ತು, ಅರವತ್ತು, ಎಂಟು ಪ್ಲಸ್ ನಾಲ್ಕು. ಮತ್ತೆ ಯಾವ್ದಾದ್ರು ಉಳ್ಕೊಂಡಿದ್ಯಾ? ಇಲ್ಲ, ಇದು ಆಲ್ರೆಡಿ ಕೌಂಟ್ ಆಗಿದೆ ನಮಗೆ. ಸೊ ಹಾಗಾಗಿ ಇದನ್ನು ನಾವು ಗಣನೆಗೆ ತೆಗೆದುಕೊಳ್ಳೋಂಗಿಲ್ಲ. ಸೊ ಇಲ್ಲಿ ಇಂಥದ್ದು ಇದು ವರ್ಗವನ್ನಾಗಿಲ್ಲ, ಇಲ್ಲಿ ವರ್ಗ ಇಲ್ಲ, ಇಲ್ಲಿ ವರ್ಗ ಇಲ್ಲ. ಸೊ ಎಲ್ಲ ವರ್ಗಗಳನ್ನು ನಾವು ಕೌಂಟ್ ಮಾಡಿದ್ವಿ. ಸೊ ಹಾಗಾಗಿ ಟೋಟಲ್ ಈ ಚಿತ್ರದಲ್ಲಿರುವಂಥ ವರ್ಗಗಳ ಸಂಖ್ಯೆ ಎಷ್ಟು? ಮೂವತ್ತು, ಮೂವತ್ತು, ಅರವತ್ತು, ಅರವತ್ತೆಂಟು ಪ್ಲಸ್ ನಾಲ್ಕು, ಎಪ್ಪತ್ತ ಎರಡು. Total number of squares in the given figure is seventy two. ಹೀಗೆ ಈಸಿಯಾಗಿ ನಾವು ಅದರಲ್ಲಿರುವಂಥ ವರ್ಗಗಳನ್ನು ಕಂಡುಹಿಡಿಬೋದು. ಸೊ ಈ ವಿಡಿಯೋ ಕೂಡ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಕೂಡ ಮಾಡಿ. ಸೊ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದೆ ಬರುವಂಥ ಇಂಟ್ರೆಸ್ಟಿಂಗ್ ಲೆಕ್ಕಗಳನ್ನು ಕಲೀಲಿಕ್ಕೆ ಕಾತುರವಾಗಿರಿ. Thank you for watching this video.